S S ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ದಿನ ಆಕೆ ಬಂದ್ಬಿಟ್ಟು ಎಲ್ಲರ ಮೇಲೆ ಎಗರಾಡ್ತಿದ್ದಾಳೆ. ಅಂದ್ರೆ ಈಗ ನಾನೊಂದು ಫೇಮಸ್ ಆಗ್ಬೇಕು ಅನ್ನೋ ಹುಚ್ಚಿಂದ ಆತರ ಮಾಡ್ತಾ ಇದ್ದಾಳು. ನೀವು ನೋಡ್ತಿರ್ಬೋದು, ಪ್ರತಿಯೊಬ್ರು ಜೊತೆನೂ ಕಾಲ್ ಕೆರ್ಕೊಂಡು ಜಗಳಕ್ಕೆ ಹೋಗ್ತಾ ಇದ್ದಾಳೆ.
ಹ್ಮ್
ನಿಮ್ಗೆ ಏನ್ ಅನ್ಸುತ್ತೆ ಈ ತರ ಆಕೆ ಮಾಡ್ತಿರೋದು?
ಎಸ್, ಗುಡ್ ಕ್ವಶನ್, ಸಕ್ಕದಾಗಿ ಕೇಳಿದ್ರೆ. ಇಲ್ಲಿ ನೋಡಿ, ರಿಷಾ ಅವರು ಈಗೇನು ಮಧ್ಯಕ್ಕೆ ಬಂದ್ರು, ಬಂದಾಗ ಆಕ್ಚುಲಿ ಅಲ್ಲಿ ಏನೇನು ಯಾವ ಯಾವ ರೀತಿ ಆಟ ಆಡ್ತಾ ಇದಾರೆ. ಈ ಅಶ್ವಿನಿ ಗೌಡ ಯಾವಾಗ ಇವಳು ಕಾಲ್ ಕೆರ್ಕೊಂಡು ಎಲ್ಲ ಕಂಟ್ರೋಲ್ ತಕೊಂಡು ಅರ್ಚಾಡಿ ಕಿರ್ಚಾಡಿ ಮೇಂಟೈನ್ ಮಾಡಿದ್ಲು, ಈ ರೀತಿ ಮಾಡಿದ್ರೆ ಕೊನೆವರೆಗೂ ಉಳ್ಕೊಳ್ತೀವಿ ಅನ್ನುವುದು ಅವಳಿಗೆ ಸೆನ್ಸಲ್ಲಿ ಇದೆ. ಹಾಗಾಗಿ ಅವಳು ಒಳಗಡೆ ಬರ್ಬೇಕಾದ್ರೆ ಹೇಳಿದ್ಲು, ಯಾರೋ ರಿಷಾ, ನಾನು ಅಶ್ವಿನಿ ಗೌಡ ಅವರನ್ನ ಮಟ್ಟ ಹಾಕ್ತೀನಿ, ಅವ್ರಿಗೆ ಎಂತ ಅಂದ್ರೆ ಏನು ಅಂತ ತೋರಿಸ್ತೀನಿ ನಾನು ಅಂತ ಎಲ್ಲ ಜಂಬ ಕೊಚ್ಕೊಂಡ್ ಬಂದ್ಲು. ಈಗ ಒಳಗಡೆ ಬಂದ್ಮೇಕೆ ಅವಳು ಸುದ್ದಿಗೆ ಹೋಗ್ತಾ ಇಲ್ಲ, ಅವಳ ಜೊತೆ ಸೇರ್ಕೊಬಿಟ್ಟಾಳೆ ಗುಂಪುಗಾರಿಕೆ. ಆ ಅಶ್ವಿನಿ ಗೌಡ ಅವರ ಗುಂಪುಗಾರಿಕೆಯಲ್ಲಿ ಈಗ ರಿಷಾನು ಕೂಡ ಸೇರ್ಕೊಬಿಟ್ಟಾಳೆ. ರಿಷಾ, ರಾಶಿಕಾ ಇವರು ಸೇರ್ಕೊಬಿಟ್ಟಿದ್ದಾರೆ. ಸೇರ್ಕೊಬಿಟ್ಟು ಇವಾಗ ನೋಡಿ, ಇವರೆಲ್ಲರ ಪ್ರಚೋದನೆಗೆ ಒಳಗಾಗಿ ಇವತ್ತು ಗಿಲ್ಲಿಗೆ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಯಾರು ಕೂಡ ಸಹಿಸ್ಕೊಳ್ಳಲ್ಲ ಸರ್. ನಿಜವಾಗ್ಲೂ ಬಿಗ್ ಬಾಸ್, ನಿಜವಾಗ್ಲೂ ಬಿಗ್ ಬಾಸ್ಗೆ ಮರ್ಯಾದೆ ಇದ್ರೆ, ನಾಚಿಕೆ ಇದ್ರೆ ಬಿಗ್ ಬಾಸ್ಗೆ ನಾಳೆನೆ, ನಾಳೆ ಅಲ್ಲ ರಾತ್ರಿಗೆ ಅವಳನ್ನ ಹೊರಗಡೆ ಹಾಕ್ಬೇಕು. ಯಾಕೆ ಅಂದ್ರೆ ನೀವು ಕಳೆದ ಬಾರಿ ಲಾಯರ್ ಜಗದೀಶ್ ಅವ್ರಿಗೆ ಜಸ್ಟ್ ಹಿಂಗ್ ತಳ್ಳಿದ್ಕೆ ರಂಜಿತ್ ಅವರನ್ನ ಹೊರಗಡೆ ಹಾಕಿದ್ರಿ, ಹೌದಾ?
ಹೌದು.
ಇವತ್ತು ಆಕ್ಚುಲಿ ಅವ್ರು ಮಾಡಿರ್ತಕ್ಕಂಥದ್ದು, ಅವರು ಪ್ರೋಮೋದಲ್ಲಿ ಏನ್ ಸಕ್ಕತ್ತಾಗ್ ಬಿಟ್ಟಿದ್ದಾರೆ. ಏನು ಹೊಡಿಯೋದು, ಅಲ್ಲಾರೋ ಒಬ್ಬ ಹೊಡೆದ್ಬಿಟ್ಲಾ ಹೊಡೆದ್ಬಿಟ್ಲಾ ಅಂತ ಅಲ್ಲೊಬ್ಬ ಕೇಳೋದು. ಹೌದು, ಹೊಡೆದ್ಬಿಟ್ಟದ್ಕೆ ನೀವೆಲ್ಲ ಪ್ರೋಮೋ ಬಿಟ್ಟಿರೋದು, ಆಯ್ತಾ? ನಿಜವಾಗ್ಲೂ ನಿಮ್ಗೆ ನಾಚಿಕೆ, ಮಾನ, ಮರ್ಯಾದೆ ಕರ್ನಾಟಕದಲ್ಲಿ ನಿಜವಾಗ್ಲೂ ಇನ್ನೂ ಒಳ್ಳೆತನ ಉಳಿಬೇಕು ಅಂದ್ರೆ, ಆರೋಗ್ಯಕರವಾದಂತ ಒಂದು ಪರಿಸ್ಥಿತಿ ಉಳಿಬೇಕು ಅಂದ್ರೆ, ಈ ರೀತಿ ಗೂಂಡಾಯಿಸಮು, ಈ ರೀತಿ ರೌಡಿಸಮು ಇವೆಲ್ಲವೂ ಹಾಳಾಗ್ಬೇಕು ಅಂತ ಅಂದ್ರೆ ಇವೆಲ್ಲವಕ್ಕೂ ಬೆಲೆ ಕೊಡಬಾರ್ದು. ಈ ಕರ್ನಾಟಕದಲ್ಲಿ ಇಂಥವು ಇಂಥದಕ್ಕೆ ಜಾಸ್ತಿ ಪ್ರಚೋದನೆ ಕೊಡಬಾರ್ದು ಅನ್ನಂಗಿದ್ರೆ ದಯವಿಟ್ಟು ರಿಷಾ ಅವರನ್ನ ಹೊರಗಡೆ ಹಾಕಿ, ರಾತ್ರಿಗೆ ಅವರನ್ನ ಹೊರಗಡೆ ಕಳಿಸ್ಬೇಕು ರಿಷಾ ಅವರನ್ನ. ಅವಾಗ ನಾವು ಬಿಗ್ ಬಾಸ್ ನ ಮೆಚ್ಕೋತೇವೆ, ಕರ್ನಾಟಕದ ಬಿಗ್ ಬಾಸ್ ಸೂಪರ್ ಡೂಪರ್ ಅಂತ ನಾವ್ ಅನ್ಕೋತೇವೆ.
ಅಂದ್ರೆ ಹುಡುಗಿರಿಗೆ ಒಂದು ರೂಲ್ಸ್, ಹುಡುಗಿಯರಿಗೆ ಒಂದು ರೂಲ್ಸ್ ತರ ಆಗುತ್ತೆ.
ಹೌದೌದೌದೌದು. ನೋಡಿ, ಒಬ್ಬ ವ್ಯಕ್ತಿನ ಒಬ್ಬ ವ್ಯಕ್ತಿಗೆ ಹೊಡೆದು ಕೊಲೆ ಮಾಡೋಕೆ ಹುಡ್ಗ ಆದ್ರೂನು ಕೊಲೆ ಮಾಡ್ಬೋದು, ಹುಡ್ಗಿ ಆದ್ರೂನು ಕೊಲೆ ಮಾಡ್ಬೋದು. ಹುಡ್ಗನ್ಗೆ ಒಂದ್ ರೂಲ್ಸು, ಹುಡ್ಗಿಗೆ ಒಂದ್ ರೂಲ್ಸು ಅಂತ ಮಾಡೋದು ಯಾವತ್ತು ತಪ್ಪು, ಆಯ್ತಾ? ಒಬ್ಬ ವ್ಯಕ್ತಿನ ಕೊಲೆ ಮಾಡೋದು ಹುಡುಗಿನೂ ಮಾಡ್ತಾರೆ, ಹುಡುಗರು ಮಾಡ್ತಾರೆ. ಸಪ್ ಸಪ್ರೇಟ್ ಅಂತೂ ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಬಿಗ್ ಬಾಸ್ ಅವಳಿಗೆ ಒಂದು ಕ್ಷಮೆಯನ್ನ ಕೊಡಬಾರ್ದು. ಕ್ಷಮೆಯನ್ನ ಕೊಟ್ರೆ ಕರ್ನಾಟಕದ ಜನ ಮುಂದಿನ ದಿನಗಳಲ್ಲಿ ದಂಗೆ ಹೇಳ್ತಾರೆ, ಏನ್ರಿ ಬಿಗ್ ಬಾಸ್ ಅಂತ. ಇವಾಗ್ಲೇ ಕರ್ನಾಟಕದ ಜನ ಬಿಗ್ ಬಾಸ್ ಇಂದ ಏನಪ್ಪಾ ನಮ್ಗೆ ಉಪಯೋಗ, ಏನೇ ನಮ್ಗೆ ಉಪಯೋಗ ಅಂತ ಕೇಳ್ತಾರೆ, ಆಯ್ತಾ? ಇವ್ರೇನಾದ್ರೂ ಈ ರೀತಿಯಾದ ರೌಡಿಸಮ್ಗೆ ಪ್ರಚೋದನೆ ಕೊಟ್ಬಿಟ್ಟು ಅವಳು ನೇರ ಉಳಿಸ್ಕೊಬಿಟ್ರೆ ಮುಂದಿನ ದಿನಗಳಲ್ಲಿ ಗ್ಯಾರಂಟಿ ಬಿಗ್ ಬಾಸ್ಗೆ ಜನ ಕ್ಯಾಕಿರ್ಸಿ ಕ್ಯಾಕಿರ್ಸಿ ಹೋಗಿತಾರೆ. ಹಾಗಾಗಿ ನೋಡಿ, ನಮ್ಗೆ ಈ ಬಾರಿ ಗಿಲ್ಲಿ ನಟನಿಗೆ ನೋಡಿ.
ಅಂದ್ರೆ ಪ್ರತಿಯೊಬ್ರು ಕೂಡ ತುಳಿತಕ್ಕಿರುವಂತದ್ದು.
S S TV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.